ನೋವು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಕೆಲವರು ನೋವು ಅನ್ನೋದೇ ಒಂದು ವರ ಅಂತ ಹೇಳ್ತಾರೆ. ನೋವು ಗೊತ್ತಾದ್ರೆ ತಾನೇ ನಮ್ಗೆ ಅಲ್ಲಿ ಏನೋ ಡ್ಯಾಮೇಜ್ ಆಗಿದೆ ಅಥವಾ ಏನೋ ತೊಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ಕರೆಕ್ಟಾಗಿ ಎಲ್ಲದೂ ಫಾಲೋ ಮಾಡಿದ್ರೆ ನಿಮ್ಮ ಎನರ್ಜಿ ಲೆವೆಲ್ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಯಾವುದೇ ರೀತಿ ನೋವುಗಳು ಫ್ಯೂಚರ್ ಅಲ್ಲಿ ಕೂಡ ಇರೋದಿಲ್ಲ. ಜೊತೆಗೆ ಮುದ್ರಾಗಳಲ್ಲಿ ಪೃಥ್ವಿ ಮುದ್ರಾ, ವಾಯು ಮುದ್ರಾ, ತಲೆನೋವಿಂದ ಹಿಡಿದು ಹೊಟ್ಟೆ ನೋವು, ಮಂಡಿ ನೋವು, ಕಾಲು ನೋವು, ಪಾದ ನೋವು ಎಲ್ಲದಕ್ಕೂ ಒಂದು ತುಂಬಾ ವಂಡರ್ಫುಲ್ ಆಗಿರೋ ಒಂದು ಟೆಕ್ನಿಕ್ ಅಂತಂದ್ರೆ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ನೋವು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತೆ. ಯಾವುದೋ ಒಂಥರ ನೋವಾಗುತ್ತಲ್ವಾ? ಸೊ ಆಗ ಕೆಲವರು ನೋವು ಅನ್ನೋದೇ ಒಂದು ವರ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಆ ನೋವು ಗೊತ್ತಾದ್ರೆ ತಾನೇ ನಮ್ಗೆ ಅಲ್ಲಿ ಏನೋ ಡ್ಯಾಮೇಜ್ ಆಗಿದೆ ಅಥವಾ ಏನೋ ತೊಂದರೆ ಆಗಿದೆ ಅಂತ ಗೊತ್ತಾಗೋದು. ಹೊಟ್ಟೆ ಒಳಗಡೆ ಏನೋ ಆರ್ಗನ್ ಪ್ರಾಬ್ಲಮ್ ಆದಾಗ ನೋವು ಗೊತ್ತಾಗುತ್ತೆ, ಇದೆಲ್ಲ ಒಂದು ವರ ಇದ್ದ ಹಾಗೆ ಅಂತ. ಆದರೆ ಆ ನೋವು ತುಂಬ ಉಲ್ಬಣ ಆಗುವಂಥದ್ದು ಅಥವಾ ಆರ್ಥ್ರೈಟಿಸ್ ಥರ ಬೋನು ಮಸಲು ವೀಕ್ ಆಗಿ ನೋವು ಆಗ್ತಾ ಹೋಗೋದು, ಸೊ ಅಂಥ ನೋವುಗಳನ್ನು Pain Killer ತಿಂದರೆ ಸರಿ ಹೋಗುತ್ತಾ? ಸೊ ಆ ಮೊಮೆಂಟ್ರಿ ನಿಮಗೊಂದು ಸಪ್ರೆಸ್ ಆಗುತ್ತೆ, ಮತ್ತು ಅದು ಎಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಏನು ಮಾಡಬೇಕು ಅಂದರೆ ನ್ಯಾಚುರಲ್ ವೇನಲ್ಲಿ ನೋವನ್ನು ಖಂಡಿತ ಕಡಿಮೆ ಮಾಡ್ಕೋಬೋದು. ಯಾವುದೇ ರೀತಿ ನೋವು, ತಲೆನೋವಿಂದ ಹಿಡಿದು ಹೊಟ್ಟೆ ನೋವು, ಮಂಡಿ ನೋವು, ಕಾಲು ನೋವು, ಪಾದ ನೋವು, ಸೊ ಎಲ್ಲದಕ್ಕೂ ಒಂದು ತುಂಬ ವಂಡರ್ಫುಲ್ ಆಗಿರೋ ಒಂದು ಟೆಕ್ನಿಕ್ ಅಂತಂದರೆ ನ್ಯಾಚುರಲ್ಲಾಗಿ ಕೆಲವೊಂದು ಡಯಟ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡ್ಕೋಬೇಕು, ಮತ್ತು ಬೋನು, ಮಸಲು ಮತ್ತು ನರ್ವು ಇದಿಷ್ಟಕ್ಕೂ ಸ್ಟ್ರೆಂಥನ್ ಆಗಲಿಕ್ಕೆ ಕೆಲವೊಂದು ಗಿಡಮೂಲಿಕೆಗಳ ಸಹಾಯ ಬೇಕಾಗುತ್ತೆ. ಅಂದರೆ ಅದರಲ್ಲಿ ನಿರ್ಗುಂಡಿ ಕೇಳಿರ್ಬೋದು, ಗೋಕ್ಷುರ ಕೇಳಿರ್ಬೋದು, ನೆಲನೆಲ್ಲಿ, ಅಮೃತಬಳ್ಳಿ ಇದೆಲ್ಲ ಕೇಳಿರ್ಬೋದು. ಸೊ ಇದೆಲ್ಲ ನೋವು ನಿವಾರಕ ಯಾವ್ದ್ಯಾವ್ದು ಇರುತ್ತೆ, ಗುಗ್ಗುಲುಯಿಂದ ಹಿಡಿದು ಒಂದು ಕಾಂಬಿನೇಷನ್ ಮಾಡಿ ಸೊ ಮಾಡಿ ನಿಮಗೊಂದು ಕಷಾಯ ಮಾಡಿ ಕೊಟ್ಟಾಗ ಯಾವುದೇ ಥರ ನೋವಿದ್ರೂ Pain Killer ಥರ ಅದು ವರ್ಕ್ ಆಗುತ್ತೆ, ನಮ್ಮ ನೋವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಆದರೆ ಅಡ್ವರ್ಸ್ ಎಫೆಕ್ಟ್ ಇರೋದಿಲ್ಲ, ನಮ್ಮ ಅಂಗಾಂಗಗಳಿಗೆ ಇದು ಒಳ್ಳೆಯದು, ಅಂದರೆ ಅಮೃತ ಇದ್ದ ಹಾಗೆ. ಸೊ ಅಷ್ಟು ಚೆನ್ನಾಗಿ ಕಡಿಮೆ ಆಗ್ತಾ ಬರುತ್ತೆ. ಇಂಥದ್ದನ್ನು ಮಾಡಬೇಕು. ಜೊತೆಗೆ ನೀವು ಒಂದು ಅಬ್ಸರ್ವ್ ಮಾಡ್ಬೋದು, ಸೊ ಮಲ್ಕೊಂಡು ಎದ್ದು ಕೂಡಲೇ ಎಷ್ಟೋ ಜನಕ್ಕೆ ನೋವು ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಫಿಸಿಕಲ್ ಎಕ್ಸಸೈಸ್ ಅಲ್ಲಿ ಇರೋದಿಲ್ಲ. ಸೊ ಅಂದರೆ ಏನು ಅರ್ಥ ಮಾಡ್ಕೋಬೇಕು, ನಮಗೆ ಫಿಸಿಕಲ್ ಎಕ್ಸಸೈಸ್ ಅಂದರೆ ವ್ಯಾಯಾಮ ಅಷ್ಟು ಮುಖ್ಯ ಅಂತ. ಸೊ ನೀವು ವ್ಯಾಯಾಮ ಎಷ್ಟು ಚೆನ್ನಾಗಿ ಮಾಡ್ತೀರಿ ಅಂದರೆ ನಿಮ್ಮ ದೇಹನ ಎಷ್ಟು ದಂಡಿಸ್ತೀರಿ ಅಷ್ಟು ನಮಗೆ ಸ್ಟ್ರೆಂತ್ ಬರುತ್ತೆ ಅಥವಾ ನಿಮಗೆ ಸ್ಟ್ಯಾಮಿನಾ ಬರುತ್ತೆ. ಸೊ ಆ ಸ್ಟ್ರೆಂತ್, ಸ್ಟ್ಯಾಮಿನಾ, ವಿಗರು ಎಲ್ಲ ಚೆನ್ನಾಗಿರಬೇಕು. ಏಜಾದ ನಂತರ ಕೂಡ ನೀವು ಅಷ್ಟೊಂದು ಚೆನ್ನಾಗಿರಬೇಕು ಅಂದಾಗ ನಿಮಗೆ ವ್ಯಾಯಾಮ ಬೇಕು, ಮುದ್ರಾ ಮತ್ತು ಮೆಡಿಟೇಷನ್ ಮಾಡುವಂಥದ್ದು, ಡಯಟ್ ಮಾಡುವಂಥದ್ದು, ದಪ್ಪ ಆಗಬಾರ್ದು. ಸೊ ಕರೆಕ್ಟಾಗಿ ಎಲ್ಲದೂ ಫಾಲೋ ಮಾಡಿದ್ರೆ ನಿಮ್ಮ ಎನರ್ಜಿ ಲೆವೆಲು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಯಾವುದೇ ರೀತಿ ನೋವುಗಳು ಮುಂದೆ ಫ್ಯೂಚರಲ್ಲಿ ಕೂಡ ಇರೋದಿಲ್ಲ. ಸೊ ಆ ಥರ ನೀವು ಮನಸ್ಸು ಮಾಡಿದ್ರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಜೊತೆಗೆ ಮುದ್ರಾಗಳಲ್ಲಿ ಪೃಥ್ವಿ ಮುದ್ರಾ, ವಾಯು ಮುದ್ರಾ ಇದನ್ನೆಲ್ಲ ಕಾಂಬಿನೇಷನ್ ಮಾಡ್ಕೋಬೇಕು. ಇದು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಇನ್ನು ಫ್ಯೂಚರಲ್ಲಿ ನಿಮಗೆ ಮುದ್ರಾ ನ್ಯೂಮರಾಲಜಿ ಅಂತ ಹೇಳ್ಕೊಡ್ತೀನಿ. ಅಂದರೆ ತುಂಬ ನೋವಿಂದ ಅನುಭವಿಸ್ತಾ ಇರೋರಿಗೆ ಪರ್ಟಿಕ್ಯುಲರ್ ಸಂಖ್ಯೆಯನ್ನು ಕೂಡ ಹೇಳ್ಕೊಡುವಂಥದ್ದು. ಅದನ್ನೆಲ್ಲ ಮಾಡೋಣ. ಸೊ ಆಗ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.